Family story hundred percent ಎಲ್ಲ ಡಿ ಬಾಸ್.
ಒಳಗಡೆ ಫ್ಯಾನ್ಸು ಆ ಕ್ರೇಜು ಹೆಂಗಿದೆ ಅಂದ್ರೆ, ನಾವು ಅಲ್ಲಿ ಕೆಲಸ ಮಾಡ್ತಿರೋ ವಿಸಿಲ್ ಸೌಂಡ್ಸು ಈ ಸೌಂಡ್ಸ್ ಎಲ್ಲ ಆಚೆ ಕಾಣುತ್ತೆ. ಆ ರೇಂಜಿಗೆ ಫ್ಯಾನ್ಸ್ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಒಳಗಡೆ ಫುಲ್ ಎಂಜಾಯ್ ಮಾಡ್ತಿದ್ದಾರೆ.
ಓ, ಪ್ರತಿಯೊಂದು ಸೀನ್ಗೂ ಡಿ ಬಾಸ್ ಎಂಟ್ರಿಗೂ ಸಾಕ.
ಡಿ ಬಾಸ್ ಅಣ್ಣನ ಅವ ಅಂದ್ರೆ ಅವ ಅವನೇ.
D boss
super ಅಣ್ಣ, ಫಸ್ಟ್ ಕ್ಲಾಸ್. ಡಿ ಬಾಸ್ ಬಗ್ಗೆ ಕೇಳ್ಬೇಕಾ? ಯಾವತ್ತಿದ್ರು ಮಾಸ್ ಮಾಸ್ ನಮ್ ಡಿ ಬಾಸ್.
ಫಿಲಮ್ ನೋಡ್ಕೊಂಡ್ ಬಂದಾದ್ಮೇಲೆ ಇಪ್ಪತ್ತು ನಿಮಿಷ ಮಾತು ಬರಲ್ಲ ಅಂತ ಕ್ಲೈಮ್ಯಾಕ್ಸ್ ಸೀನ್ ನೋಡ್ಬಿಟ್ಟು ಮಾತೇ ಬರ್ತಾರ. ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ ಚಚ್ಚಾಕ್ಬಿಡೋ ಚಿಂದಿ ಚಿತ್ರಣ ಬೂಂದಿ ಮೊಸರನ್ನ ದರ್ಶನ್.
ಫ್ಯಾಮಿಲಿ ಮಸ್ತಾಗೈತೆ, ಹಂಡ್ರೆಡ್ ಡೇಸ್ ಹೊಡ್ಲೇಬೇಕು.
Super boss, D boss super super ಆಗಿದೆ ಸ್ಟೋರಿ, ಒಳ್ಳೆ ಸ್ಟೋರಿ ಇಕ್ಕಿದ್ದಾರೆ.
ಮೆಸೇಜ್ ಇದೆಯಾ?
ಒಳ್ಳೆ ಮೆಸೇಜ್ ಸರ್, ನೋಡ್ಬೇಕು ಇಷ್ಟೂರಿಂದ. ಒಳ್ಳೆ ಕಂಟೆಂಟ್ ಎಲ್ಲರೂ ನೋಡ್ಬೇಕು ಈಗ, ತುಂಬಾ ಚೆನ್ನಾಗಿದೆ ಸರ್.
ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ತುಂಬಾ ವರ್ಷ ಆದ್ಮೇಲೆ ಸೂಪರ್ ಆಗಿರೋ ಮೂವಿ ಕೊಟ್ಟಾರೆ ನಮ್ಮ ಡಿ ಬಾಸು. ಎಲ್ಲರೂ ಬಂದು.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಇವತ್ತು D boss movie Kaatera release ಆಗಿದೆ. First day first show fans experience ಹೇಗಿರುತ್ತೆ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ.
ಒಳ್ಳೆ ಮೆಸೇಜ್ ಇದೆ.
ಏನು ಗುರು ಈ ಅಪ್ಪನ ಕ್ರೇಜು, ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದೂವರೆ, ಎಷ್ಟೊಂದು ಥಿಯೇಟ್ರಲ್ಲಿ ಆರು ಗಂಟೆ ಐದೂವರೆಗೆ ಶೋ ಸ್ಟಾರ್ಟ್ ಆಗಿದೆ. ಫ್ಯಾನ್ ಶೋ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದೆ ಗುರು. ಯಪ್ಪ, ಏನು ಈ ಪಾರ್ಟಿ ಕ್ರೇಜ್ ಇದೆ ಅಂತ ಸುಮ್ಮನೆ ಹೇಳಲ್ಲ ಇವ್ರನ್ನ ಡಿ ಬಾಸ್ ಸುಲ್ತಾನ. ಸೊ ಮೂವಿ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ದರ್ಶನ್ ಅವ್ರ ಆಕ್ಟಿಂಗ್ ಆಗಿದೆ, ಸೂಪರ್ ಆಗಿದೆಯಾ?
ಸೂಪರ್ ಆಗಿದೆ.
ಬಸ್ ಮೂವಿ ಆಗಿದೆ, ಚೆನ್ನಾಗಿದೆಯಾ? ಮೂವಿ ಆಗಿದೆ, ಏನ್ ಇಷ್ಟ ಆಯ್ತು ದರ್ಶನ್?
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಬ್ರೋ ಮೂವಿ ಆಗಿದೆ, ಸೂಪರ್ ಸರ್ ಮೂವಿ.
ಏ ಸೂಪರ್.
ಸೂಪರ್
ಚೆನ್ನಾಗಿದೆ.
ಆಕ್ಟಿಂಗ್ ಸೂಪರ್. ದರ್ಶನ್ ಅವರು ಎಲ್ಲ ಫಿಲ್ಮ್ ಸ್ಟೋರಿ ಚೆನ್ನಾಗಿದೆ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ.
ಮೆಸೇಜ್ ಇದೆಯಾ ಮೂವಿಲಿ?
ಒಳ್ಳೆ ದರ್ಶನ್ ಸರ್ ಇಡೀ ಐವತ್ತಾರು ಮೂವಿ ಐವತ್ತೈದು ಮೂವಿಲಿ ಇದು ಒಂದು ಟಾಪ್ ನೆಕ್ಸ್ಟ್ ಲೆವೆಲು. ಅವ್ರದ್ದೊಂದು ಫೈಟಿಂಗ್ ಸೀನು ಇದುವರೆಗೂ ಐವತ್ತೈದು ಮೂವಿಲಿ ಯಾವುದು ನೋಡೇ ಇಲ್ಲ, ಆ ಥರ ಮೂವಿ ಮಾಡಿದ್ದಾರೆ. ತುಂಬ ಎಕ್ಸ್ಪೆಕ್ಟೆಡ್ ಮೂವಿ, ಸಖತ್ತಾಗಿದೆ. ಪೈಸಾ ವಸೂಲಲ್ಲ, ಬ್ಲಾಕ್ ಬಾಸ್ಟರ್ಗೆ ಬಿಗ್ ಬ್ಲಾಕ್ ಬಾಸ್ಟರ್ ಅದು. ಇನ್ನು ಫ್ಯಾಮಿಲಿ ನೋಡ್ಬೋದು.
ಸೂಪರ್ ಆಗಿದೆ. ಜೈ D boss.
ಸೂಪರ್ ಆಗಿದೆ ಮೂವಿ, ಸೂಪರ್ ಸೂಪರ್ ಆಗಿದೆ.
ಸೂಪರ್ ಗುರು, D boss D boss D boss super, mind blowing.
ಒಳ್ಳೆ acting,
Super super
movie ಆಗಿದೆ ಮೇಡಮ್, ಮೂವಿ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಚೆನ್ನಾಗಿದೆ, super.
ಸೂಪರ್
Sir movie Madam movie
super super.
super
super
madam movie ಆಗಿದೆ,
ಸೂಪರ್
ಮೂವಿ
ಸೂಪರ್.
ಸಕ್ಕತ್ತಾಗಿತ್ತು ಮಾತ್ರ ಬಿಡಿ.
ಏನು ಇಷ್ಟ ಆಯ್ತು ಸರ್ ಮೂವಿ?
ಸೂಪರ್ ಆಗೈತೆ, ಫಸ್ಟ್ ಕ್ಲಾಸ್. ಹರಿಕೃಷ್ಣ ಅವರು ಮ್ಯೂಸಿಕ್ ಮಾಡಿದ್ರೆ number one super music.
Direction
Direction ಅಣ್ಣ ತರುಣ್ ಸುಧೀರ್ ಅಣ್ಣ ಸೂಪರ್ ಆಗೈತೆ ಡೈರೆಕ್ಷನ್. ಏನದು best film of the year, super Kaatera.
D ಬಾಸ್ದು ಇದರಲ್ಲೇ ಡಿಫ್ರೆಂಟ್ ಎಂಟ್ರಿ ಕೊಡ್ಸವ್ರೆ, ಬಟ್ ಲುಕ್ ಚೆನ್ನಾಗಿದೆ.
ಡಿ ಬಾಸ್ದು ಒಂಥರ ಹೊಸ ಕ್ಯಾರೆಕ್ಟರ್ ಇರುತ್ತೆ, ಕ್ಯಾರೆಕ್ಟರ್
ಹೊಸ ಎಂಟ್ರಿ, ಹೊಸ ಥರ ಚೆನ್ನಾಗಿದೆ ಸಿನಿಮಾ, ಬೋರ್ ಆಗಲ್ಲ. ಈ ಕೆಲವರು ಹೇಳ್ತಾರೆ, ಬಟ್ ಸಿನಿಮಾ ಮಾತ್ರ ಚೆನ್ನಾಗಿದೆ. ಒಂದ್ಸಲ ಬಂದು ನೋಡಲಿ, ನೋಡ್ಬಿಟ್ಟು ಮಾತಾಡಲಿ. ಒಳಗೆ ಕೂತಿದ್ದ ಫ್ಯಾನ್ಸು ಈ ಮುಂದೆ ಏನಾಗಿ ಸಡನ್ ಸಡನ್ನಾಗಿ
ಎಕ್ಸ್ಪೀರಿಯನ್ಸ್
ಅಂದರೆ ಅವ್ರಿಗೆ ಅಕ್ಸೆಪ್ಟ್ ಮಾಡ್ತಿರೋ ಥರ ಸೀನ್ಗಳು ಬರ್ತದೆ, ಬಟ್ ಡಿಫ್ರೆಂಟ್ ಥರ ಫೈಟು. ಈ ನೋಡಿ ಸೌಂಡ್ ಹೆಂಗೆ ಕೇಳಿಸ್ತೈತಲ್ಲ ಆ ಥರ. ಡಿ ಬಾಸ್ ಅದು ರೇಂಜೇ ಬೇರೆ.
ಸೊ ನೋಡೋದ್ರಲ್ಲ, ಅಂದರೆ ಇವರು ಇಲ್ಲೇ ವರ್ಕ್ ಮಾಡೋದ್ರಿಂದ ಇವ್ರು ಗೊತ್ತಾಗೋ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ದಾಖಲೆ ಮಾಡಿತ್ತು. ಸೊ ಬುಕ್ ಮೈ ಶೋ ಅಲ್ಲಿ ಎಪ್ಪತ್ತಾರು ಸಾವಿರ ಟಿಕೆಟ್ ಸೋಲ್ಡ್ ಔಟ್ ಆಗಿ ಒಂದು ಕೋಟಿ ಕಲೆಕ್ಷನ್ ಆಗಿತ್ತು. ಸೊ ಇದು ಕನ್ನಡ ಚಿತ್ರರಂಗದಲ್ಲೇ ಫಸ್ಟು ಆನ್ಲೈನಲ್ಲಿ ಬುಕ್ಕಿಂಗ್ ಆಗಿರೋ ದಾಖಲೆ ಇದು. ಅದಕ್ಕೆ ಹೇಳೋದು ಇವ್ರನ್ನ ಡಿ ಬಾಸ್ ಸುಲ್ತಾನ ಅಂತ.